ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ಕೊಂದವರು ಯಾರು ಅಂತಕ್ಕಂಥ ಅಭಿಯಾನ ಪ್ರಾರಂಭ ಆಗ್ಯದ. ಇದು ಗಂಡು ಮಕ್ಕಳು ಮಾಡ್ತಕ್ಕಂಥ ಅಭಿಯಾನ ಅಲ್ಲ ರೀ ಇದು. ಇದು ಹೆಣ್ಣು ಮಕ್ಕಳ ಶಕ್ತಿ, ಸೌಜನ್ಯಳ ಶಕ್ತಿ. ಕೊಂದವರು ಯಾರು ಅಂತಕ್ಕಂಥ ಅಭಿಯಾನವನ್ನು ಪ್ರಾರಂಭ ಮಾಡಿದ. ನಾವು ಎಷ್ಟು ಮಬ್ಬು ನನ್ನ ಮಕ್ಕಳದೇವಪ್ಪ ಅಂದ್ರೆ, ಚಿನ್ನಯ್ಯನ ಬೇಲದಿಂದ ಹೊರಗಡೆ ಬಂದ, ಅವನ ಕೆಲವೊಂದಿಷ್ಟು ಷರತ್ತುಬದ್ಧಗಳು ಅದಾವ, ಅವ ಮೀಡಿಯಾ ಮುಂದೆ ಇನ್ನು ಮಾತಾಡೋದಿಲ್ಲ, ಹಿಂಗಾತು ಹಂಗಾತು. ಆ ಚಿನ್ನಯ್ಯನಿಂದ ಏನಾದರೂ ಈ ಬುರುಡೆಗಾಗಿರ್ಬೋದು, ಸೌಜನ್ಯಗ ನ್ಯಾಯ ಸಿಗೋದಿಲ್ಲ ರೀ. ಯಾಕೆ ಹೇಳ್ರಿ? ಅವನೊಬ್ಬ ಭ್ರಷ್ಟ ಅದಾನೋ ಅಥವಾ ಏನು ಏನು ಬೇಡದ ಅವನು, ಅವನ ಬಗ್ಗೆ ನಾವು ಮಾತಾಡೋ ಅವಶ್ಯಕತೆನೇ ಇಲ್ಲ ನಮ್ಗೆ. ಯಾಕಂದ್ರೆ ಅವನು ಮೊದಲು ಬಂದು ಒಂದು ಸ್ಟೇಟ್ಮೆಂಟ್ ಕೊಟ್ಟ, ನನಗೆ ಯಾಕೋ ಮನಸ್ಸಿಗೆ ಬೇಜಾರಾಯಿತು, ಆಮೇಲೆ ನನ್ನ ಹೆಣ್ಣು ಮಕ್ಕಳು ಅದಾರ ನನಗೆ, ಅವ್ರಿಗೂ ಈ ರೀತಿ ಆಗಿದ್ರೆ ಏನು ಮಾಡೋದು, ಏನೇನೋ ಬಂದು ಬಂದ ಹೇಳಿದ, ಎಲ್ಲ ಆಯಿತು. ಆಮೇಲೆ ಮತ್ತೆ ತಿರುಗಿ ಬಿದ್ದ ಅವನು. ಸೊ ಅವ್ನು ತೊಗೊಂಡು ನಮಗೇನು ಮಾಡೋದದ? ಅವನೊಬ್ಬನಿಂದ ಏನಾದರೂ ಸೌಜನ್ಯಳಿಗೆ ಆಗಿರ್ಬೋದು, ಅಲ್ಲಿ ಅನಾಥ ಬುರುಡೆ ಶವಗಳಿಗೆ ಏನಾದರೂ ನ್ಯಾಯ ಸಿಗ್ತದೇನ್ರಿ? ಏನೂ ಸಿಗಲ್ಲ, ಬಿಟ್ಬಿಡ್ರಿ ಅವನ, ಇನ್ನು ಮಾತಾಡಂಗಿಲ್ಲ ಅವ. ಯಾಕಂದ್ರೆ ಕೋರ್ಟ್ ಆದೇಶ ಅದ, ಇನ್ನೇನು ಮಾತಾಡಂಗಿಲ್ಲ ಅವ. ಅವನ ಬಗ್ಗೆ ಹೋಗ್ಕೊಳ್ಳೋದು ಬೇಡ, ಅವ್ನು ಕರೆಯೋದು ಬೇಡ, ಅವನ ಮೆಟ್ಲೆ ಒಗೆಯೋದು ಬೇಡ, ನಮ್ಗೆ ಏನು ಅವಶ್ಯಕತೆ ಐತೆ ಅವ್ನು ತಗೊಂಡ. ಆದ್ರ ಇಲ್ಲಿ ಮೇನ್ ಯಾವ ತನಿಖೆ ಮಾಡಾದಾರಲ್ಲ, ಇವರ ಭ್ರಷ್ಟರಾಗಿ ಬಿಟ್ಟಿದಾರ್ರಿ. ಇದು ನಾ ಹೇಳೋ ಮಾತಲ್ಲ, ಒಬ್ಬ ಗಂಡು ಮಗ ಆಗಿ ನಾ ಹೇಳೋ ಮಾತಲ್ಲ, ಇದು ಹೆಣ್ಮಕ್ಳು ಹೇಳಕದಾರ, ಹೆಣ್ಮಕ್ಳು. ಅದು ಸತ್ಯನೂ ಅದ. ಯಾಕಪ್ಪ ಅಂದ್ರೆ SIT ಅಂತಕ್ಕಂಥದ್ದು, ಅದಕ್ಕೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅನ್ನೋದಕ್ಕೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಒಂದು ಹೆಸರನ್ನು ಕೊಟ್ಟಿದ್ದಾರೆ ಅದಕ್ಕೆ ಈಗಾಗಲೇ. ಆದ್ರ ಈ SIT ಅಂತಕ್ಕಂಥದ್ದು ಸೌಜನ್ಯಳ ಕೇಸನ್ನ ಆಗಿರ್ಬೋದು, ಬುರುಡೆ ಕೇಸ್ ಆಗಿರ್ಬೋದು, ಒಟ್ಟಿನಲ್ಲಿ ಧರ್ಮಸ್ಥಳದಲ್ಲಿರ್ತಕ್ಕಂಥ ಕೇಸ್ಗಳನ್ನ ದಾರಿ ತಪ್ಪಿಸ್ತಕ್ಕಂಥ ಒಂದು ಕೆಲಸ SIT ಮಾಡ್ತಾ ಅದ ಅಂತಕ್ಕಂಥ ಕೂಗು ನನ್ನ ಕಿವಿ ಕೇಳಿಸಾಗದ. ಇವ್ರ ಮೇಲೆ ಸರ್ಕಾರದ ಒತ್ತಡ ಅದನೋ, ಅಥವಾ ಆ ಅತ್ಯಾಚಾರಿಗಳ ಒತ್ತಡ ಅದನೋ, ಇಲ್ಲ ದೇವಮಾನವನ ಒತ್ತಡ ಅದನೋ, ಇಲ್ಲ ಕೇಂದ್ರ ಸರ್ಕಾರದಿಂದ ಏನಾದರೂ ಇವ್ರ ಮೇಲೆ ಒತ್ತಡ ಅದನೋ? One of the best investigation officer ಯಾರು ಅದಾರಲ್ಲ, ಎಲ್ಲ ನಾವು ಅವ್ರ ಹೆಸರು ಹೇಳ್ತಿರ್ತೇವೆ ಡೈಲಿ, ಪ್ರತಿನಿತ್ಯ ಅವ್ರ ಬಗ್ಗೆ ರೀತಿ. ಆ ವ್ಯಕ್ತಿಗೆ, ಮೊಹಾಂತಿ ಸಾಹೇಬರಿಗೆ, ಸಾಹೇಬ್ರ ನಮಸ್ಕಾರ ರೀ, ಮೊಹಾಂತಿ ಸಾಹೇಬರಿಗೆ ಯಾರ್ದ ಒತ್ತಡ ಅದನ್ನು ಗೊತ್ತಿಲ್ಲ. ಅವರ ಕೆಳಗಡೆ ಇರ್ತಕ್ಕಂಥ ನೀಚ ಅಧಿಕಾರಿಗಳನ್ನ ಹ್ಯಾಂಡಲ್ ಮಾಡೋಷ್ಟು ಕೆಪಾಸಿಟಿ ಅಲ್ಲ ಇಲ್ಲಾಗ್ಯದ ಮೊಹಾಂತಿ ಸಾಹೇಬರಿಗೆ. ಅಲ್ಲಿ ಅದು ಯಾರೋ ಗುರ್ಮಿತ್ ರಾಮ್ ರಹೀಮ್, ಅಲ್ಲೂ ಕೂಡ SIT ರಚನೆ ಆಗಿತ್ತು.
ಅವನಿಗೆ ಜೀವಾವಧಿ ಶಿಕ್ಷೆ ಆಯಿತು. ಆಸಾರಾಮ್ ಬಾಪು ಅವನಿಗೆ ಜೀವಾವಧಿ ಶಿಕ್ಷೆ ಆಯಿತು. ಅದು ಯಾಕೆ ಬಿಡ್ರಿ, ಮೊನ್ನೆ ನಮ್ಮ ಪ್ರಜ್ವಲ್ ರೇವಣ್ಣ ಇದ್ದಲ್ಲ, ಅವನು ವೆಬ್ ಸೀರೀಸ್ ಮಾಡಿದ್ದು, 2000 ವಿಡಿಯೋ ಮಾಡಿದ್ದು, ಆದ್ ನಮಗೆ ಬೇಕಾಗಿಲ್ಲ. ತಪ್ಪು ತಪ್ಪ ಒಪ್ಕೋತೇನೆ ನಾ. ಅವ್ನು ಜೈಲಿಗೆ ಹೋಗ್ಯಾನ, ಅವನ ಪರವಾಗಿ ಅಂತ ದೇವರಾಣೆ ನಾ ಇಲ್ಲ, ನಾ ಇರೋದು ಭೀ ಇಲ್ಲ. ಓಕೆ, ಪ್ರಜ್ವಲ್ ರೇವಣ್ಣ ಕೇಸ್ನಾಗ SIT ರಚನೆ ಆಗಿತ್ತಲ್ಲ, ಆ SIT ರಚನೆ ಆದಾಗ ಅಲ್ಲಿ ಸಾಕ್ಷಿಗಳು ಏನು ಹೆಣ್ಮಕ್ಳು ಇದ್ದಾರಲ್ಲ, ಅವರನ್ನು ಎಷ್ಟೊಂದು ಗೌಪ್ಯವಾಗಿ ಇಟ್ಟಿದ್ರಂದ್ರ ಯಾವ ರಾಜ ಕೂಡ ಮಹಾರಾಣಿನ ಅಷ್ಟೊಂದು ಗೌಪ್ಯವಾಗಿ ಇಟ್ಟಿರಲಿಲ್ಲ. ಅಷ್ಟು SIT ಅವರು ಆ ಸಾಕ್ಷಿ ನೀಡಿರ್ತಕ್ಕಂಥ ಹೆಣ್ಣು ಮಕ್ಕಳನ್ನ ಅಷ್ಟೊಂದು ಗೌಪ್ಯವಾಗಿಟ್ಟು ಆ ವ್ಯಕ್ತಿಗೆ, ಪ್ರಜ್ವಲ್ ರೇವಣ್ಣನಿಗೆ ಶಿಕ್ಷೆ ಕೊಡ್ಸಿರ್ರಿ. ಆದ್ರೆ ಧರ್ಮಸ್ಥಳದ ಕೇಸ್ನಲ್ಲಿ ಯಾಕೆ ಈ ರೀತಿ ಆಗ್ತಾ ಇಲ್ಲ? ಯಾಕೆ ಇಲ್ಲಿ ದುಡ್ಡು ಅಂತಕ್ಕಂಥ ಕುರುಡು ಕಾಂಚಾನ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವ್ರನ್ನ ತುಳಿಯುತ್ತಲಿತ್ತು ಅಂತಂದ ದರಾ ಬೇಂದ್ರೆ ಅವ್ರು ಏನು ಬರ್ದಿದಾರಲ್ಲ, ಆದಿಲ್ಲಿ ಏನಾದ್ರೂ ಕುಣಿತಾ ಅದ ಅಥವಾ ಸರ್ಕಾರದ ಒತ್ತಡ ಏನಾದ್ರೂ ಇವ್ರ ಮೇಲೆ ಬಿದ್ದದ? SIT ಅಂತಕ್ಕಂಥದ್ದು ಸರ್ಕಾರದ ಒತ್ತಡದ ಮೇಲೆ ನಡಿಬಾರ್ದು. ಒಂದು ಮಂಡ್ಯದ ಹೆಣ್ಣು ಮಗಳು ಸೌಜನ್ಯನ ರೇಪ್ ಮಾಡಿದ್ದನ್ನ, ಸೌಜನ್ಯ ತಗೊಂಡು ಹೋಗಿದ್ದಾಗಿರ್ಬೋದು, ಅವಳನ್ನ ಆ ಒಂದು ಘಟನೆ ನಡೆದಾಗ ನಾನು ಅಲ್ಲಿದ್ದೆ ಅಂತಂದ ಸ್ಟೇಟ್ಮೆಂಟ್ ಕೊಡ್ತಾಳ. ಆ ಒಂದು ಹೆಣ್ಣು ಮಗಳನ್ನ 2 ತಿಂಗಳಾದ್ರೂ ಕೂಡ ಅವಳನ್ನ ತನಿಖೆ ಮಾಡೋದಕ್ಕ, ಅವಳ ಕಡೆಯಿಂದ ಏನೋ ಒಂದು ಮಾಹಿತಿ ಪಡ್ಕೊಳಕ SIT ಅವ್ರು ಕರೀತಾ ಇಲ್ಲಲ್ಲ, ಏನಿದು? ಬೇರೆ ಬೇರೆ ಆ ಸುಜಾತಾ ಭಟ್ ಬಂದ್ಲು, ಆಮೇಲೆ ಮತ್ತೆ ಇನ್ನು ಕೆಲವೊಂದಿಷ್ಟು ಹೆಣ್ಮಕ್ಳು ಬಂದ್ರು. ಇಲ್ಲಿ ಲೇಡಿ ಆಫೀಸರ್ ಇಲ್ಲ ಅವರನ್ನ ತನಿಖೆ ಮಾಡೋದಕ್ಕ. ಯಾರು ತನಿಖೆ ಮಾಡ್ತಾ ಇದ್ದಾರಾ? ಯಾರು ತನಿಖೆ ಮಾಡ್ತಾ ಇದ್ದಾರೆ? ಎಲ್ಲ ಪಾರದರ್ಶಕವಾಗಿ ನಡೀತದ ತನಿಖೆ ಅಂತಕ್ಕಂಥದ್ದು, ವಿಡಿಯೋ ಮಾಡ್ತೀವಿ. ಎಲ್ಲದ ಯಾವ ಒಂದಾದ್ರೂ ವಿಡಿಯೋ ಬಿಡ್ರಿ ಮಾರಾಯ. ಪ್ರಜ್ವಲ್ ರೇವಣ್ಣ 2000 ವಿಡಿಯೋ ಬಿಟ್ಟ, ನೀವು ತನಿಖೆ ಮಾಡಿದ್ದು ಒಂದಾದ್ರೂ ವಿಡಿಯೋ ಬಿಡ್ರಿ, ಎಲ್ಲದವ? ಕ್ಯಾಮ್ರಾ ಬಂದ್ ಮಾಡೋದು, ಚಿನ್ನಯ್ಯನ ಬಡಿಯೋದು, ಚಿನ್ನಯ್ಯನ ಕಡೆಯಿಂದ ಅವನು ಬಡಿಸೋದು, ಆ ಹೆಣ್ಮಕ್ಳು ಬಂದ್ರೆ ಅವ್ರಿಗೆ ಜೋರಾಗಿ ಮಾತಾಡೋದು, ಅವ್ರಿಗೆ ಚಾ ಇಲ್ಲ, ನಾಷ್ಟ ಇಲ್ಲ, ಊಟ ಇಲ್ಲ, ಏನೂ ಇಲ್ಲ, ಅವ್ರಿಗೆ ಟಾರ್ಚರ್ ಮಾಡೋದು, ನೀವು ಹಿಂಗೆಲ್ಲ ಕೇಸ್ ಕೊಡಕ್ಕೆ ಬರಕ್ ಹೋಗ್ಬೇಡ್ರಿ, ನಿಮ್ಮ ಪರಿಸ್ಥಿತಿ ನೆಟ್ಟಿಗಿರಲ್ಲ ಇರಂಗಿಲ್ಲ ಅನ್ನೋದು, ಇಂಥ ಎಲ್ಲ ಟಾರ್ಚರ್ ಕೊಡೋಂಥ ದಂಧೆ ಏನಾದರೂ ನಡೆಯಾಗತ್ತೇನ್ರಲ್ಲಿ? ಮತ್ತೆ ಯಾಕೆ ಇಲ್ಲಿವರೆಗೂ ಒಂದು ತನಿಖೆ ಸರಿ ಆಗ್ತಾ ಇಲ್ಲ? ಇಲ್ಲಿ ಆ ಸೌಜನ್ಯಳ ತಾಯಿ, ಸೌಜನ್ಯಳ ಮಾವ, ಸೌಜನ್ಯಳ ಕುಟುಂಬ ನಿಮ್ಮ ಮುಂದೆ ಬಂದು ನಿಂತು ಹೋಗ್ಕೊಂಡ್ರು ಕೂಡ ಅದ್ರ ಬಗ್ಗೆ ನೀವು ತನಿಖೆ ಮಾಡ್ತಾ ಇಲ್ಲ. ಹೋಗ್ಲಿ, ಅದು ಬೇಡ. ಎಷ್ಟು ಬುರುಡೆಗಳದಾವಲ್ಲ, ಆ ಬುರುಡೆಗಳು ಕೆಲವೊಂದಿಷ್ಟು ನಿಮ್ಮ ಕೈಯಾಗ ಸಿಕ್ಕರೂ ಕೂಡ ಅದ್ರ ಬಗ್ಗೆ ಸರಿಯಾದ ಏನಾದರೂ ಮೊಹಂತಿ ಸಾಹೇಬರು ಮಾಹಿತಿ ಕೊಡ್ತಾ ಇಲ್ಲ. ಆ ಪದ್ಮಲತಾ, ಅವು ಕೆಲವೊಂದಿಷ್ಟು ಕೇಸ್ಗಳದಾವಲ್ಲ, ಆನೆ ಮಾವುತಿನ ಕೇಸ್, ಅವ್ರ ಕುಟುಂಬಸ್ಥರು ಬಂದ ನೇರವಾಗಿ ಇವ್ರ ಮೇಲೆ, ಹರ್ಷೇಂದ್ರ ಜೈನ್ ಮತ್ತು ವೀರೇಂದ್ರ ಹೆಗ್ಗಡೆ ಮೇಲೇನ ಆಪಾದನೆ ಮಾಡಿದ್ರು ಕೂಡ SIT ಅವರು ಅವ್ರನ್ನ ತನಿಖೆ ಮಾಡೋದಕ್ಕೆ ಕರಿತಾ ಇಲ್ಲ.
ಇದು SITನೋ ಏನನ್ನೋದು ಒಂದು ಅರ್ಥ ಆಗುತ್ತಲ್ಲ ನನಗೆ. ಹಿಂಗಾಗಿ ಕೊಂದವರು ಯಾರು ಅಂತಕ್ಕಂಥ ಅಭಿಯಾನವನ್ನ ಪ್ರಾರಂಭ ಮಾಡ್ಯಾರ. ನಾವು ಬರೀ ಚಿನ್ನಯ್ಯನ ಕಡೆ ಲಕ್ಷ ಕೊಡ್ಕೋತ ಕೂತ್ರ ಆಗಂಗಿಲ್ಲ. ಅವ್ ಚಿನ್ನಯ್ಯ ಏನದಲ್ಲ, ಅವ್ ಗೊನ್ನೆ ರಾಯ ಅದ, ಅವನು ಗೊನ್ನೆ ರಾಯ, ಅವನು ಉಪಯೋಗ ಇಲ್ಲ ಮನುಷ್ಯ. ಎಲ್ಲಾರು ಹೋರಾಟ ಮಾಡೋಣ. ಈ ಭ್ರಷ್ಟ SIT Mohanty Saheb ಯಾಕೆ ಏನ್ ನಡೆದದ ಅನ್ನೋದು ಗೊತ್ತಿಲ್ಲ. ಎಂಥ ದೊಡ್ಡ ಅಧಿಕಾರಿ ಅವರು, ಪ್ರಾಮಾಣಿಕ ಅಧಿಕಾರಿ, ದಕ್ಷ ಆಡಳಿತಗಾರ. ಯಾರ ಕೈಗಳಿಗೆ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಇಲ್ಲಿ ಸರ್ಕಾರ ಈ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡಕತ್ತೋ ಅಥವಾ ಅತ್ಯಾಚಾರಿಗಳ ಅಂಡರಲ್ಲಿ ಸರ್ಕಾರದನ್ನು ಗೊತ್ತಿಲ್ಲ. ಅಂಡರೋ ಅಂಡರ್ ವೇರೋ ಒಂದು ಅರ್ಥ ಆಗ್ತಾ ಇಲ್ಲ. ಪದ್ಮಭೂಷಣ ಯಾವ ರೀತಿ ಸಿಕ್ತು ಒಂದು ಅರ್ಥ ಆಗ್ತಾ ಇಲ್ಲ ನನಗೆ. ಎಂತೆಂಥವ್ರು ಅದಾರ ನಮ್ಮ ದೇಶನ್ಯಾಗ. ಈ ವ್ಯಕ್ತಿಗೆ ಯಾಕೆ ಕೊಟ್ರ ಅನ್ನೋದು ಗೊತ್ತಿಲ್ಲ. ಈ ವ್ಯಕ್ತಿನ ಇನ್ನೂ ಮಟ್ಟ ತನಿಖೆ ಮಾಡಲಿಲ್ಲ. ಹೋಗಿ ಎಲ್ಲರೂ ಕಾಲು ಬಿದ್ದು ಬಿದ್ದು ಬರದ್ರ ಖರೆ, ತನಿಖೆ ಮಾಡಲಿಲ್ಲ. ಅಂದ್ರೆ ಇಲ್ಲಿ ನಾಳೆ ನನ್ನ ಮಗಳ ಮೇಲೆ ಅತ್ಯಾಚಾರ ಆದರೂ ಕೂಡ ನಾನು ಹೋಗಿ ಕಂಪ್ಲೇಂಟ್ ಕೊಡುವಂತಿಲ್ಲ, ನಾನು ಇವರನ್ನ ತನಿಖೆ ಮಾಡ ಅನ್ನುವಂತಿಲ್ಲ, ನ್ಯಾಯ ಇಲ್ಲ. ಹಾಗಾದ್ರೆ ಏನು ಮಾಡೋದು? ಇದೊಂದು ಭ್ರಷ್ಟ SIT ಅಂತಕ್ಕಂಥದ್ದು ಎಲ್ಲ ಕಡೆನೂ ಕೂಡ ಕೇಳಿ ಬರ್ತಾ ಇದೆ. ಮೊಹಂತಿ ಸಾಹೇಬ್ರ, ನೀವು 3-4 ತಿಂಗಳಾಯ್ತು ಬಂದು, ಇಲ್ಲಿವರೆಗೂ ಒಂದು ಮೀಡಿಯಾದಾಗ ಬಂದು ಒಂದು ಮಾತು ಮಾತಾಡಲಿಲ್ಲ. ನಿಮ್ಮ ಮೇಲೆ ಯಾವ ಪ್ರೆಷರ್ ಅದ ಅನ್ನೋದು ಗೊತ್ತಿಲ್ಲ. ಒಂದು ಕಡೆ ಗೊತ್ತಿಲ್ಲ ಸ್ವಾಮಿ ಅವ್ರು ಹೇಳ್ತಾರೆ, ನಮ್ಮವರು ಪರಮೇಶ್ವರ್ ಸಾಹೇಬರು ಪಾರದರ್ಶಕವಾಗಿ ನಡೀತದ ತನಿಖೆ ಅಂತ ಹೇಳ್ತಾರೆ. ಎಲ್ಲಿ ಯಾವ ಪಾರದರ್ಶಕತೆ? ಒಂದಾದ್ರೂ ವಿಡಿಯೋ ಬಿಡ್ರಿ ನೋಡೋಣ, ಒಂದಾದ್ರೂ ಬಿಡ್ರಿ, ನೀವು ತನಿಖೆ ಮಾಡಿದ್ದು ಯಾವ ರೀತಿ ತನಿಖೆ ಮಾಡ್ಯಾರ ನೋಡೋಣ, ಗೊತ್ತಾಗ್ತದ. ಸಿದ್ದರಾಮಯ್ಯನವ್ರು ಹೇಳ್ತಾರೋ ಪಾರದರ್ಶಕತೆ ತಂದ. ಯಾವ ಪಾರದರ್ಶಕತೆ ಎಲ್ಲಿ? ಜನಸಾಮಾನ್ಯರ ಮುಂದೆ ಇಡ್ರಿ ನೋಡೋಣ. ನೀವು ಮಾಡಿರ್ತಕ್ಕಂಥ ಕೆಲವೊಂದಿಷ್ಟು ವಿಡಿಯೋಗಳನ್ನು ಜನಸಾಮಾನ್ಯರ ಮುಂದೆ ಇಡ್ರಿ. ಚಿನ್ನಯ್ಯನ ನೇರವಾದ ಹೇಳಿಕೆಯನ್ನು ಜನಸಾಮಾನ್ಯರ ಮುಂದೆ ಇಡ್ರಿ ನೋಡೋಣ. ಅವನನ್ನು ಹೊಡೆದಿದ್ದ ಬಡ್ದಿದ್ದ ಅದನ್ನು ಕೂಡ ಇಡ್ರಿ. ಅದು ಕೆಲವಷ್ಟು ಮಂದಿ ಗೊತ್ತಾಗಲ್ರಿ ಅದನ್ನ. ಇನ್ನೂ ಭಾಳ ಅಂಧಭಕ್ತರದಾರ ನಮ್ಮಲ್ಲಿ, ಇನ್ನೂ ಅಂಧಭಕ್ತರದಾರ ನಮ್ಮಲ್ಲಿ. ಗೊತ್ತಾಗಬೇಕು ಅವರಿಗೆಲ್ಲ ಯಾರು ಅತ್ಯಾಚಾರಿಗಳಂತಂದು. ಇಲ್ಲಿ ಯಾರು ಕೂಡ ವೀರೇಂದ್ರ ಹೆಗ್ಗಡೆ ಅವರು ಅತ್ಯಾಚಾರಿ ಅಂತಂದು ಹೇಳ್ತಾ ಇಲ್ಲ. ಆಹಾ, ಸಾಧ್ಯನೇ ಇಲ್ಲ. ನಾನು ಕೂಡ ಹೇಳೋದಿಲ್ಲ, ಯಾರು ಹೇಳೋದಿಲ್ಲ. ಅವ್ರ ವಯಸ್ಸಿಗೆ ಒಂದು ಮರ್ಯಾದೆಯನ್ನು ಕೊಟ್ಟು. ಆದ್ರೆ ಅತ್ಯಾಚಾರಿಗಳು ಅವ್ರ ಪಕ್ಕದಲ್ಲೇನೆ ಅದಾರಲ್ಲ, ಅವ್ರ ಪಕ್ಕದಲ್ಲೇನೆ ಅದಾರ. ಕೆಲವೊಂದಿಷ್ಟು ವಿಷಯಗಳಲ್ಲಿ ವೀರೇಂದ್ರ ಹೆಗ್ಗಡೆ ಅವರ ಮೇಲೆ ಕೂಡ ಆಪಾದನೆ ಅದ. ಅದನ್ನಾದ್ರೂ ಅವ್ರು ಬಂದು ಮೀಡಿಯಾ ಮುಂದೆ ಬಗೆಹರಿಸ್ಕೊಳ್ಬೇಕಲ್ಲ, ಹೇಳ್ಕೊಳ್ಬೇಕು. ಎಲ್ಲವನ್ನು ಗಮನಿಸ್ತಾ ಇದ್ದಾರೆ ಅವರು, ಎಲ್ಲವನ್ನು ಗಮನಿಸ್ತಾ ಇದ್ದಾರೆ. ಆದ್ರೆ ಸರ್ಕಾರ ಅವ್ರ ಪರವಾಗಿದೆ, ಕೇಂದ್ರ ಸರ್ಕಾರನೂ ಅವ್ರ ಪರವಾಗಿರ್ಬೇಕು, SITನೂ ಅವ್ರ ಪರವಾಗಿರ್ಬೇಕು. ನ್ಯಾಯ ಎಲ್ಲಿಂದ ಸಿಗೋದ?
ನನಗೆ ಇಲ್ಲಿವರೆಗೂ ಕೂಡ, ಇನ್ನೂವರೆಗೂ ಕೂಡ ಸಿದ್ದರಾಮಯ್ಯನವರ ಮೇಲೆ ಅಪಾರವಾದ ನಂಬಿಕೆ ಅದ. ಹೆಚ್ಚು ಕಡಿಮೆ ಪ್ರಣವ್ ಮೊಹಂತಿ ಸರ್ ಅವ್ರ ಮೇಲೆ ಕೂಡ ನಂಬಿಕೆ ಅದ. ಆದ್ರೆ ಇನ್ನುಳಿದ ಭ್ರಷ್ಟ SIT ಇರ್ತಕ್ಕಂಥ ಭ್ರಷ್ಟ ಅಧಿಕಾರಿಗಳಿಗೆ ಸೌಜನ್ಯ ತಕ್ಕ ಶಿಕ್ಷೆಯನ್ನು ಕೊಡ್ತಾಳೆ. ಕೊಂದವರು ಯಾರು ಅಂತಕ್ಕಂಥ ಅಭಿಯಾನಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸೋಣ. ಮಹಿಳೆಯರಿಗೆ ಒಂದು ಶಕ್ತಿಯಾಗಿ, ಅವರ ಒಂದು ದೊಡ್ಡ ಶಕ್ತಿ ಅದಾರೆ, ನಾವೇನು ಕಿಶೋದೇನಿಲ್ಲ ಅಲ್ಲಿ, ಅವರ ಒಂದು ದೊಡ್ಡ ಶಕ್ತಿ ಆದರೂ ಕೂಡ ಒಂದು ಬೆನ್ನೆಲುಬಾಗಿ ನಿಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸೌಜನ್ಯ ತಾಯಿ.